ಗುಬ್ಬಚ್ಚಿಗೂಡು ಪ್ರಸ್ತುತ ಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಕಂಬಳ ಕೂಟಗಳಲ್ಲಿ ಬೋಳಂಬಳ್ಳಿ ಶ್ರೀರಾಮ ಚೈತ್ರ ಪರಮೇಶ್ವರ ಭಟ್. ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಿನ ಬೋಳಂಬಳ್ಳಿ ರಾಮಕೃಷ್ಣ ಭಟ್, ಲಕ್ಷ್ಮೀ ಭಟ್ ದಂಪತಿ ಪುತ್ರರಾದ ಪರಮೇಶ್ವರ ಭಟ್ ಹಳ್ಳಿ ಬದುಕಿನ ಸವಿಯುಂಡವರು. ಕೃಷಿ ಕಾಯಕದಲ್ಲಿ ಆಸಕ್ತಿ ತಳೆದು ವಿದ್ಯಾಭ್ಯಾಸವನ್ನು ಮೂರನೇ ತರಗತಿಗೆ ನಿಲ್ಲಿಸಿ ಗ್ರಾಮ್ಯ ಬದುಕಿಗೆ ಜೈ ಅಂದರು. ಮನೆಯಲ್ಲಿದ್ದ ಕೋಣಗಳನ್ನು ಹಲಗೆ ವಿಭಾಗದಲ್ಲಿ ಓಡಿಸಲು ಆರಂಭಿಸಿ ಹಗ್ಗ ವಿಭಾಗದ ಓಟಗಾರಿಕೆಗೂ ಸೈ ಅನಿಸಿಕೊಂಡು ಸಾಂಪ್ರದಾಯಿಕ ಕಂಬಳದಲ್ಲಿ ಮಿನುಗಿದ ಪರಮೇಶ್ವರ ಭಟ್ ಅಂದು ಸಿಕ್ಕ ವೀಳ್ಯ ಮರ್ಯಾದೆ, ಬಹುಮಾನವಾಗಿ ದೊರಕಿದ ಪ್ಲಾಸ್ಟಿಕ್ ಚೇರ್ನ ನೆನಪನ್ನು ಹಂಚಿಕೊಳ್ಳುತ್ತಾರೆ. ಇತ್ತೀಚಿನ 12 ವರ್ಷಗಳಿಂದ ಜೋಡುಕರೆ ಕಂಬಳ ಕೂಟಗಳಲ್ಲಿ ಕನಹಲಗೆ ವಿಭಾಗದ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವ ಭಟ್ರ ಕೋಣಗಳು ಬಾರಾಡಿಬೀಡು ಕಂಬಳದಲ್ಲಿ ನೀರು ನೋಡಿ ಎರಡನೇ ಬಹುಮಾನ ಪಡೆದು ಗಮನ ಸೆಳೆದರು. ಮೂಡಬಿದಿರೆಯ ಕಂಬಳದಲ್ಲಿ 6.5 ಕೋಲು ನಿಶಾನೆಗೆ ನೀರು ಚಿಮ್ಮಿಸಿ ಗೆಲುವಿನ ನಗೆ ಬೀರಿದ ಭಟ್ರು 2023-24ರ ಕಂಬಳ ಋತುವಿನಲ್ಲಿ ಕಟಪಾಡಿ ಕಂಬಳದಲ್ಲಿ ನಾಲ್ಕು ಜೊತೆ ಕೋಣಗಳನ್ನು ಕನಹಲಗೆ ವಿಭಾಗದಲ್ಲಿ ಕರೆಗೆ ಇಳಿಸಿ ಹೊಸ ಭಾಷ್ಯ ಬರೆದರು. ಪರಮೇಶ್ವರ ಭಟ್ರ ಮಗನಾದ ರಾಮ ಕಂಬಳ ಕೂಟಗಳಲ್ಲಿ ಕಹಳೆ ಅಥವಾ ಕೊಂಬು ಊದುವ ಕಿರಿಯ ಪ್ರತಿಷ್ಠೆ. ಮಗಳು ಚೈತ್ರ ಕಂಬಳ ಕೂಟಗಳಿಗೆ ಭಾಗವಹಿಸಿ ಗಮನ ಸೆಳೆಯುತ್ತಾರೆ. ಮಡದಿ ರಮ್ಯಾ ಭಟ್ ಮಕ್ಕಳ ಜೊತೆಗೂಡಿ ಕೋಣಗಳ ಲಾಲನೆ ಪಾಲನೆಯನ್ನು ಅಕ್ಕರೆಯಿಂದ ಮಾಡುತ್ತಾರೆ. ಸಾಂಪ್ರದಾಯಿಕ ಕಂಬಳಗಳಲ್ಲಿ ಹಲವಾರು ಬಹುಮಾನ ಪಡೆದು ಜೋಡುಕರೆ ಕಂಬಳಗಳಲ್ಲಿ ಇಲ್ಲಿಯವರೆಗೆ 15 ಬಹುಮಾನ ಪಡೆದಿರುವ ಬೋಳಂಬಳ್ಳಿ ಪರಮೇಶ್ವರ ಭಟ್ರು ನಮ್ಮ ಕಂಬಳ ಸಾಧನೆಯ ಹಿಂದೆ ಸಂಪೂರ್ಣ ತಂಡದ ಪರಿಶ್ರಮವಿದೆ ಅನ್ನುತ್ತಾರೆ. ಪ್ರೀತಿಯ ಕೋಣ ಪುಂಡನ ಓಟವನ್ನು ನೆನಪಿಸಿ, ಅವನಿಗೆ ಈಗ ವಯಸ್ಸಾಗಿದೆ, ಇನ್ನು ಆತನನ್ನು ಓಟಕ್ಕೆ ಕರೆದುಕೊಂಡು ಬರುವುದಿಲ್ಲ, ಅವನ ಅಂತ್ಯದವರೆಗೂ ನಮ್ಮ ಹಟ್ಟಿಯಲ್ಲಿಯೇ ಇರಬೇಕೆಂದು ಬಯಸುತ್ತಾರೆ. ಕೋಣಗಳಿಗೆ ನಿರ್ಮಿಸಿರುವ ಹಟ್ಟಿ ಎಲ್ಲರ ಗಮನ ಸೆಳೆಯುತ್ತದೆ. ಪರಮೇಶ್ವರ ಭಟ್ರ ಸಾಧನೆ ಹೀಗೆಯೇ ಮುಂದುವರೆದು ಪ್ರಶಸ್ತಿಗಳು ಅರಸಿಕೊಂಡು ಬಂದು ಕಂಬಳ ಲೋಕ ಶ್ರೀಮಂತವಾಗಲಿ ಎಂಬ ಆಶಯ ನಮ್ಮದು. ಇವರಿಗೆ ಶುಭವಾಗಲಿ.